ದಾವಣಗೆರೆ ಜಿಲ್ಲಾ ಆಸ್ಪತ್ರೆಯ ಹಿಂಭಾಗದಲ್ಲಿರುವ ತುರ್ತು ಚಿಕಿತ್ಸಾ ಘಟಕದ ಎದುರಿನ ಮುಖ್ಯ ಕಟ್ಟಡದ ಮೇಲ್ಚಾವಣಿ ಕಾಂಕ್ರೀಟ್ ಪದರು ಕಳಚಿ ಬಿದ್ದು ಗಾಯ. ಪ್ರೇಮಕ್ಕ 46, ಕಾವೇರಿ 36 ಹಾಗೂ ನೇತ್ರ ಮಗುವಿಗೆ ಗಾಯ. ಇಬ್ಬರು ಸಹೋದರಿಯರು ವಿಜಯನಗರ ಜಿಲ್ಲೆಯ ಹಲವಾಗಲು ಹಾಗೂ ಹಳಲು ಗ್ರಾಮದ ನಿವಾಸಿಗಳು. ಆಸ್ಪತ್ರೆಗೆ ದಾಖಲಾಗಿದ್ದ ತಾಯಿ ಆರೋಗ್ಯ ವಿಚಾರಿಸಲು ಬಂದಿದ್ದ ಮಕ್ಕಳು. ಬಹುತೇಕ ಜಿಲ್ಲಾ ಆಸ್ಪತ್ರೆಯ ಕಟ್ಟಡದಲ್ಲಿ ಕಾಣಿಸಿಕೊಂಡ ಬಿರುಕು. ಆಸ್ಪತ್ರೆಯಲ್ಲಿ ಇರಲು ಭಯ ಪಡುತ್ತಿರುವ ಜನ. ಅವಘಡ ಸಂಭವಿಸಿದ ಬಳಿಕ ಪರಿಹಾರ ಕೊಡುವ ಬದಲು ಆದಷ್ಟು ಬೇಗ ಕಟ್ಟಡ ದುರಸ್ತಿ ಮಾಡಿ ಎಂದು ಆಗ್ರಹಿಸಿದ ಸಾರ್ವಜನಿಕರು.
ಸಣ್ಣ ಹುಡುಗನ ಮೇಲೆ ಬಿದ್ದೈತೆ.
ಒಳಗೊಬ್ರು ಅದಾರ. ಯಾವ ಆರಾಮ?
ಅಲ್ಲಿ DHO ಅದ ರೂಮ್ ನಂಬರ್ 20 ಅಲ್ಲಿ. ಮತ್ತೆ ಮ್ಯಾಲಿಂದ ಬಿದ್ದೈತೆ ಕಲ್ಲು. ಎಷ್ಟು ಇನ್ನ ಮಿಸ್ ಆಗೈತೆ, ಇನ್ನ ಮಿಸ್ ಆಗೈತೆ ಸಣ್ಣ ಪೀಸ್ ಆರು.
ಹೌದಲ್ಲ, ಸಣ್ಣ ಹುಡುಗ ತಗೊಂಡೆ ತಗೊಂಡು ತಗೊಂಡಾರ.
ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಹೋಗ್ರಿ, ಆ ಪೇಷಂಟ್ ಹತ್ರನೇ ಹೋಗ್ರಿ ಡೈರೆಕ್ಟ್.
ಹೌದು.
ನೋಡಿದೆ ಅದು.
ಇದು ನೋಡಿ, ತಗೊಂಡೆ ತಗೊಂಡೆ ತಮ್ಮ.
ಮೂವರ ಮೇಲೆ ಆಗೈತ್ರಿ ಅದು. ಇನ್ನೊಬ್ರು ಅಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಹಾಕ್ಯಾರ.
ಹ್ಞೂ ರೀ, ಮೂವರು ಮಂದಿ. ಹಾಂ, ಇವ್ರದ್ದು.
ಗಾಡಿ ಪೆಟ್ರೋಲ್ ಇದ್ರೆ.
ಅಲ್ಲಿನೂ ಆಗಿದೆ, ಇಲ್ಲಿನೂ ಬಿದ್ದಿದೆ ಅವಾಗ ಅವಾಗ.
ಇವ್ರು ಹರ್ಬೇರಿ ಹರವಿ, ಇವ್ರು ಹಲ್ವಾಲ ಹಳವಾಗಲ್ಲ. ಅವು ಪಾಪ ಅದು ಹರ್ವಿ ಮಂಗಳೂರು ರೀ. ಹಾಂ ಹಾಂ. ಗುಡ್ಡದ ಮೇಲೆ ಬಿದ್ದರೆ
ಬಲಗಡೆ ಭಾಗ.
ಅವ್ರು ನೋಡಕ್ ಬಂದು ನೀವು ಆಸ್ಪತ್ರೆಗೆ ಸೇರೋದಂಗ. ಈ ಪಾಪ ತಲೆ ಆರಾಮ, ಈ ಪಾಪ ತಲೆ ಹೊಡೋದು ಪಾಪ.
ತಿರುಗ್ಸಮ್ಮ, ತಲೆ ತಿರುಗ್ಸು.
ಹೌದಾ? ನೋಡಿ, ತೋರ್ಸ್ಯಾರ.